ಮಳೆ ಬಿದ್ದಿದ್ರಿಂದ ಮತ್ತು ಮಹಾರಾಷ್ಟ್ರದಲ್ಲೂ ಕೂಡ ಬಿದ್ದಿದ್ರಿಂದ ಎಲ್ಲ ನದಿ ಕೊಳ್ಳಗಳು ತುಂಬಿ ಭೂಮಿಯಲ್ಲಿ ಹರಿತಾ ಇದೆ. ಇದು ಕಳೆದ ಒಂದು ತಿಂಗಳಿಂದ ನಡೀತಾ ಇದೆ. ರೈತರು ಬೆಳೆಯುವಂಥ ಯಾವುದೇ ಪೀಕು, ತೊಗರಿಯಿಂದ ಹಿಡಿದು ಸೋಯಾದಿಂದ ಹಿಡಿದು ಹೆಸರಿಂದ ಹಿಡಿದು ಯಾವುದು ಕೂಡ ಇವತ್ತು ಬಂದಿಲ್ಲ, ಪೂರ್ಣ ನಾಶ ಆಗಿದೆ. ಕೃಷಿ ಇಲಾಖೆ ರೈತರ ಪಾಲಿಗೆ ಸತ್ತಂತಾಗಿದೆ. ಕೃಷಿ ಇಲಾಖೆ ರೈತರ ಪಾಲಿಗೆ ಸತ್ತಂತಾಗಿದೆ. ಯಾವುದೇ ರೀತಿಯ ಪ್ರಿಲಿಮಿನರಿ ಸರ್ವೆ ಕೂಡ ಆಗಿಲ್ಲ, ಡಿಟೇಲ್ ಸರ್ವೆ ಕೂಡ ಮಾಡಿಲ್ಲ, ಯಾವುದೇ ಮಂತ್ರಿಗಳು ಇಲ್ಲಿ ಬಂದು ನೋಡಿಲ್ಲ. ಮುಖ್ಯಮಂತ್ರಿಗಳಂತೂ ಕೇವಲ ವಿಡಿಯೋ ಕಾನ್ಫರೆನ್ಸ್ಗೆ ಅವರ ಬೆಳೆ ಸಮೀಕ್ಷೆ ಮುಗಿದೋಗಿದೆ. ಇಡೀ ಕಲ್ಯಾಣ ಕರ್ನಾಟಕದ ರೈತರನ್ನ ಈ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಕೂಡಲೇ ಬರಬೇಕು. ಮೊದಲನೇದಾಗಿ ಮೀಟರ್ ಪರಿಹಾರ ಕೊಡಬೇಕು, ತಾತ್ಕಾಲಿಕ ಪರಿಹಾರ ಕೊಡಬೇಕು. ನಾವಿದ್ದಾಗ ಕೇಂದ್ರ ಸರ್ಕಾರದ 2 ಪಟ್ಟನ್ನು ನಾನೇ ಕೊಟ್ಟಿದ್ದೆ, 2 ಪಟ್ಟು ಪರಿಹಾರನ ಕೊಟ್ಟಿದ್ದೆ. 13,000 ರೂಪಾಯಿ ಪರ್ ಎಕರೆ ಕೊಟ್ಟಿದ್ವಿ. ನೀರಾವರಿಗೆ 25,000 ಕೊಟ್ಟಿದ್ವಿ, ತೋಟಕ್ಕೆ 28,000 ಕೊಟ್ಟಿದ್ವಿ. ಕನಿಷ್ಠ ಅಷ್ಟು ಪರಿಹಾರವನ್ನು ಕೊಡಬೇಕು, ಸರ್ವೆ ಮಾಡಬೇಕು ಮತ್ತು ಕೇಂದ್ರಕ್ಕೆ ರಿಪೋರ್ಟ್ ಕಳಿಸಬೇಕು, ಅಲ್ಲಿಂದ ಕೂಡ ಪರಿಹಾರ ಕೊಡಬೇಕು. ರೈತರು ಸಂಕಷ್ಟದಲ್ಲಿದ್ದಾಗ ಸಹಾಯ ಮಾಡಲಿಲ್ಲ ಅಂದರೆ ರೈತರ ಪಾಲಿಗೆ ಈ ಸರ್ಕಾರ ಸತ್ತಂಗೆ.